ಏ ಜೋಗಿ ಮತ್ತು ಚಿನೂ, ಇಂದು ಬನ್ನಿ ನಾವು ಸೇರಿ ಸೇಬಿನ ತೋಟದಲ್ಲಿ ನಗುವು ಆಟವಾಡೋಣ. ಸೇಬು ತೊಯ್ದು ಗಾಜಿನ ರಸ ಮಾಡುವವರೆಗೆ ತೋಟವನ್ನು ಅನ್ವೇಷಿಸಿ ಸಂತೋಷ ಪಡುವೆವು. ಗೋಗಿ ಹೇಳುತ್ತಾನೆ, ಚಿನೂ, ಸುತ್ತಿನು ನೋಡು, ಈ ಸೇಬಿನ ತೋಟದಲ್ಲಿ ಮರಗಳು ನಿಜವಾಗಿವೆ. ಬೆರೆಯುತ್ತಿರುವ ಸೇಬುಗಳನ್ನು ನೋಡಿ, ತುಂಬಾ ಬೆಳಕು ಹೊತ್ತವು. ಸೂರ್ಯರಶ್ಮಿಯಲ್ಲಿ ಹೇಗೆ ಬೆಳೆದಿವೆ ಎಂದು ಕಲಿಯೋಣ.
ತೊಯ್ದು ತಿನ್ನಿ ತಯಾರಿಸೋಣ. ಸೇಬುಗಳು ರುಚಿಕರ. ಓ ದೇವರೇ, ತೋಟದಿಂದ ಮೆಜಿಗೆ ಯಾವ ದೃಶ್ಯವೋ ನೋಡಿ. ಸೇಬುಗಳು ಚೆನ್ನಾಗಿವೆ, ಸಂಪೂರ್ಣ ಸಂತೋಷ.
ಓ ಚಿನೂ ಹೇಳುತ್ತಾನೆ, ನೋಡು ಗೊಗಿಯ ಎದು ಲಚ್ಚಿಸೆ, ಸೇಬುಗಳು ಸಿದ್ಧವಾಗಿವೆ, ಈಗ ತಿನ್ನಲು ತಯಾರಾಗಿವೆ. ನಾವು ಅವುಗಳನ್ನು ಸ್ವಚ್ಛವಾಗಿ ತೊಳೆಯುತ್ತೇವೆ, ಚೆನ್ನಾಗಿ ಕತ್ತರಿಸುತ್ತೇವೆ.
ಜ್ಯೂಸಿ ಸೇಬುಗಳಿಂದ ರುಚಿಕರ ತಯಾರಿಸೋಣ. ತೊಯ್ದು ತಿನ್ನಿ ತಯಾರಿಸೋಣ. ಸೇಬುಗಳು ರುಚಿಕರ. ಓ ದೇವರೇ, ತೋಟದಿಂದ ಮೆಜಿಗೆ ಯಾವ ದೃಶ್ಯವೋ ನೋಡಿ. ಸೇಬುಗಳು ಚೆನ್ನಾಗಿವೆ, ಸಂಪೂರ್ಣ ಸಂತೋಷ.
ತೊಯ್ದು ತಿನ್ನಿ ತಯಾರಿಸೋಣ. ಸೇಬುಗಳು ರುಚಿಕರ. ಓ ದೇವರೇ, ತೋಟದಿಂದ ಮೆಜಿಗೆ ಯಾವ ದೃಶ್ಯವೋ ನೋಡಿ. ಸೇಬುಗಳು ಚೆನ್ನಾಗಿವೆ, ಸಂಪೂರ್ಣ ಸಂತೋಷ. ಗೋಗಿ ಹೇಳುತ್ತಾನೆ, ಕೆಲವು ಜಾಮ್ ಮಾಡೋಣ ಮತ್ತು ಸೇಬಿನ ರಸ ತಾಜಾ ಯೋಜನೆ. ನಾವು ಸೇಬುಗಳನ್ನು ಮಿಶ್ರಣ ಮಾಡುತ್ತೇವೆ, ಚೆನ್ನಾಗಿ ಬೇಯಿಸುತ್ತೇವೆ.
ಇಂದು ರಾತ್ರಿ ರುಚಿಕರಗಳನ್ನು ಸೃಷ್ಟಿಸೋಣ.
ಸೇಬುಗಳು ಆರೋಗ್ಯಕರ, ವಿಟಮಿನ್ ಸಿ ತುಂಬ.
ನೀವು ಬಲಿಷ್ಠವಾಗಿ ಬೆಳೆಯಲು ಸಹಾಯ ಮಾಡುತ್ತವೆ. ಸಂತೋಷದಿಂದ ಮುಕ್ತರಾಗಿರಿ. ಹೃದಯ ಮತ್ತು ಮೆದುಳಿಗೆ ಉತ್ತಮ ಸ್ನಾಕ್. ಸೇಬುಗಳೊಂದಿಗೆ ನಿಮಗೆ ಮತ್ತೆ ಮತ್ತೆ ಚೆನ್ನಾಗಿರುತ್ತದೆ.
ಚಿನೂನು ಹೇಳುತ್ತಾನೆ, ಹೆಚ್ಚು ಹೊಸದನ್ನೊಂದು ಪ್ರಯತ್ನಿಸೋಣ. ಸೇಬು ಪೈ ಬೇಯಿಸುವುದು, ಹೌದು, ಅದು ಚೆನ್ನಾಗಿರುತ್ತದೆ.
ನಾವು ಸ್ವಲ್ಪ ದಾಲ್ಚಿನ್ನಿ, ಸ್ವಲ್ಪ ಹಿಟ್ಟು ಹಾಕುತ್ತೇವೆ. ನಿಮಗಾಗಿ ರುಚಿಕರವಾದ ಡೆಸರ್ಟ್ ಸೃಷ್ಟಿಸೋಣ. ಗೋಗಿ ನಗುತ್ತಾನೆ, ಕೆಲವು ರಿಂಗ್ಸ್ ಒಣ ಮಾಡೋಣ. ಸೇಬು ಚಿಪ್ಸು ರುಚಿಕರ ಆರೋಗ್ಯಕರ ವಸ್ತುಗಳು. ಕ್ರಂಚಿ ಮುಂಚಿ ತಿನ್ನಲು ಲೈರಿ ಪರ್ಫೆಕ್ಟ್ ಸ್ನರಕ್ಯಾವುದು ಸೋಲಿಸಲು ಸಾಧ್ಯವಿಲ್ಲ. ಅವರು ತೋಟದಲ್ಲಿ ಹೋಗುತ್ತಾರೆ ಸಾಲು ಸಾಲಾಗಿ. ಸೇಬು ಹೂವುಗಳು ಹೇಗೆ ಬೆಳೆಯುವುದೆಂದು ಕಲಿಯುತ್ತಾರೆ. ಪಟಲ್ಗಳು ನಿಧಾನವಾಗಿ ಬೀಳುತ್ತವೆ, ಹಣ್ಣುಗಳಾಗಿ ಪರಿವರ್ತಿಸುತ್ತವೆ. ಪ್ರಕೃತಿಯ ಮಾಯಾಜಾಲವೋ ಇದು, ಎಷ್ಟು ಆಕರ್ಷಕವೋ ನೋಡಿ.
ಗೋಗಿ ಮತ್ತೆ ಚಿನೂ ಹೋಗಿದ ಸಮಯ ಸೇಬಿನ ತೋಟದಲ್ಲಿ ಕಲ್ತಾರೆ ಪಡಬಡದಂದು ಕರೆಯುತ್ತಾರೆ ಪರಿವರ್ತರಿಸೆ.
ರುಚಿಕರವನ್ನು ತಯಾರಿಸಿ ಸೇಬಿನ ಸಾಹಸಗಳು ಏನೊಂದು ಸಾಧನೆ!
ಸಾನೆ ಮಗರಾಣಿ ನರೆ ಗೆತ್ತಂತೆ ಆಕಾಶ ಬಂಗಾರದೆ ಎದಿರು ಬಂತದೆ. ಅವರ ಸೇಬಿನ ತೋಟವನ್ನೇ ಬರೆದಂತೆ ಹೇಳಲಾಗೆಂತದೆ.
ಸರಿ, ಸಂಪೂರ್ಣ ಮನಸ್ಸು ಮತ್ತು ಹೃದಯ ತುನ್ನೆ. ಅವರು ರಾತ್ರಿಯೊಳಗೆರ ಎಲ್ಲ ಸಮಯದಲ್ಲಿ ಸೇಬುಗಳ ತರಿಸುಕಾರಕ್ಕಾರಿ.